Hi guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. 3 ದಿನದಿಂದ ಸರಿಯಾಗಿ ನಾನು ವೀಡಿಯೋಸ್ ಮಾಡ್ತಿರ್ಲಿಲ್ಲ. ಏನಕ್ಕೆ ಅಂದರೆ ಹುಷಾರಿರಲಿಲ್ಲ. ಇವತ್ತು ಕೂಡ ಬೆಳಿಗ್ಗೆನೇ ಹಾಸ್ಪಿಟಲ್ಗೆ ಹೋಗಿದ್ದೆ. ನೈಟೆಲ್ಲ full body pain, throat pain, ಕೆಮ್ಮು, ವಾಮಿಟ್ ಎಲ್ಲ ಇತ್ತು. ಸೊ ಹೋಗಿದ್ದೀನಿ. ಇನ್ನೂ ವಾಯ್ಸ್ ಸರಿಯಾಗಿ ಬರ್ತಿಲ್ಲ, ಬಟ್ ಆದರೂ ವ್ಲಾಗ್ ಮಾಡೋಣ, ಅಟ್ಲೀಸ್ಟ್ ಅವಾಗಾದರೂ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ಬೋದು ಅಂತ ಮಾಡ್ತಿದ್ದೀನಿ. ನನಗೇನಾದರೂ ಪರವಾಗಿಲ್ಲ, ಬಟ್ ನನ್ನ ಮಗಳಿಗೂ ಬೆಳಗ್ಗೆಯಿಂದ ಜ್ವರ, ಫುಲ್ಲು ಫುಲ್ ಹೈ ಫೀವರ್ ಇತ್ತು. ಅವಳಿಗೂ ಸಡನ್ನಾಗಿ ಮೇ ಬಿ ನನ್ನಿಂದ ಬಂತು ಅಥವಾ ಹೆಂಗೋ ಗೊತ್ತಿಲ್ಲ, ಅವಳಿಗೂ ಜ್ವರ. ಸಿರಪ್ ಹಾಕಿದ್ದೀನಿ 2 ಟೈಮ್, ಹಂಗಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ. ನೋಡೋಣ, ಸಂಜೆ ತನಕ ಏನಾದರೂ ಚೆನ್ನಾಗಿದ್ದರೆ ಹಂಗೆ ಮತ್ತೆ ಸಿರಪ್ ಹಾಕ್ತೀನಿ, ಇಲ್ಲಾಂದರೆ ಮತ್ತೆ ಅವಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ನನಗೆ ಆಗ್ತಾನೇ ಇರಲಿಲ್ಲ ಬೆಳಗ್ಗೆ ಎದ್ದಾಗ. ಅದಕ್ಕೆ ನಮ್ಮಪ್ಪ ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದರು. ಒಂದು ಇಂಜೆಕ್ಷನ್ನು ಮತ್ತು ಟ್ಯಾಬ್ಲೆಟ್ಸ್ ಕೊಟ್ಟರು, ತೊಗೊಂಡು ಬಂದಿದ್ದೀನಿ, ಕುಡ್ದಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಿದೆ. ಇವತ್ತು ಮತ್ತು ನಾಳೆ ನಮ್ಮೂರಲ್ಲಿ ಫಂಕ್ಷನ್ ಇದೆ. ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳ್ದಂಗೆ ದೇವಸ್ಥಾನ ಓಪನಿಂಗ್ ಇದೆ. ಅದಕ್ಕೆ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಬೆಳಗ್ಗೆಯಿಂದ ರೆಡಿನೇ ಆಗಿರಲಿಲ್ಲ, ಆ್ಯಕ್ಟಿವೂ ಇರಲಿಲ್ಲ. ಬಟ್ ನಮ್ಮಮ್ಮ ಬೈದರು, ಊರಿಗೆ ಊರೇ ರೆಡಿಯಾಗಿ ನಿಂತೈತೆ, ಅಟ್ಲೀಸ್ಟ್ ಎಷ್ಟಾಗುತ್ತೆ ಅಷ್ಟು ರೆಡಿ ಆಗು ಅಂತ. ಅದಕ್ಕೆ ಸಿಂಪಲಾಗಿ ರೆಡಿಯಾಗಿದ್ದೀನಿ. ನನ್ನ ಮಗಳಿಗೂ ರೆಡಿ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮತ್ತು ಯಾವ ರೀತಿ ವೀಡಿಯೋಸ್ ಮಾಡೋದು ಅಂತೇಳಿ ಕಮೆಂಟ್ ಮಾಡಿ. ಇವಾಗ ನಮ್ಮಮ್ಮ ಅವರೆಲ್ಲ ದೇವಸ್ಥಾನಕ್ಕೆ ಕಳಸ ತರಬೇಕು ಅಂತೇಳಿ ಊರ ಆಚೆ ಎಲ್ಲ ನೀರು ತರ್ಲಿಕ್ಕೆ ಹೋಗಿದ್ದಾರೆ. ಎಲ್ಲ ಮನೆ ಒಂದೊಂದು ಮನೆಗೆ ಒಬ್ಬೊಬ್ಬರು ಹೋಗಬೇಕು ಅಂತ ಹೇಳಿದರು, ಅನೌನ್ಸ್ ಮಾಡಿದರು. ಅವತ್ತಿಂದ ನಾನು ಫುಲ್ ಪ್ರಿಪೇರ್ ಆಗಿದ್ದೆ, ನಾನು ಹೋಗೋಣ ರೆಡಿಯಾಗಿ ಅಂತೇಳಿ. ಬಟ್ ಹುಷಾರಿಲ್ಲ ಅಂತ ಇವತ್ತು ನಾನು ಹೋಗಿಲ್ಲ. ಸೊ ಅದಕ್ಕೆ ನಮ್ಮಮ್ಮನೇ ಹೋಗೈತೆ. ಇವಾಗ ಅದಕ್ಕೆ ರೆಡಿ ಆಗಿದ್ದೀನಲ್ಲ, ಅಟ್ಲೀಸ್ಟ್ ಹಂಗೆ ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತೇಳಿ ರೆಡಿಯಾಗಿದ್ದೀನಿ. ನನ್ನ ಮಗಳನ್ನ ತೋರಿಸ್ತೀನಿ. ಹಾಯ್ ಯಶಿಕಾ, ಯಾವುದೋ ಫೋನ್ ಇಟ್ಕೊಂಡು ಕೂತವಳೆ. ಯಾಕಮ್ಮ ಹುಷಾರಿಲ್ಲ? ಅಯ್ಯೋ ಅಯ್ಯೋ, ಅವಳಿಗೆ ಜ್ವರ ಬಂದರೆ ನೋಡೋಕ್ಕಾಗಲ್ಲ ಗೈಸ್, ಅಷ್ಟು ವೀಕ್ ಆಗಿಬಿಡ್ತಾಳೆ. ಎಷ್ಟು ಚೆನ್ನಾಗಿ ಆಟಾಡ್ಕೊಂಡಿರೋವಳು ಬೆಳಗ್ಗೆಯಿಂದ ಫುಲ್ಲು. ಅವಳಿಗೂ ವಾಮಿಟ್ಟು, ಹೈ ಫೀವರು, ಬುಂಡೆಲ್ಲ ಫುಲ್ ಬಿಸಿ ಆಗಿಬಿಟ್ಟಿತ್ತು, ಭಯನೇ ಆಗೋಗಿತ್ತು. ಅಡಿಗೆ ಸಿರಪ್ ಹಾಕಿ ಮಲಗಿಸಿದ್ದೆ, ಚೆನ್ನಾಗಿ ನಿದ್ದೆ ಮಾಡಿದ್ಲು. ಎದ್ದಾಗಿಂದ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ. ನಮ್ಮದು ಭಾವ ಆಚೆ ಕರ್ಕೊಂಡು ಹೋಗಿದ್ರು ದೇವಸ್ಥಾನದ ಹತ್ರ, ಸ್ವಲ್ಪ ಹೊತ್ತಿದ್ದು ಬಂದವಳೆ. ಇವಾಗ ನಾನು ಕರ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀನಿ. ಸೊ ಇವತ್ತು ನಮ್ಮ ಮನೆಗೆ ಎಲ್ಲ ನೆಂಟರು ಬರ್ತಿದ್ದಾರೆ, ನಮ್ಮ ಅಜ್ಜಿ, ನಮ್ಮ ಅಕ್ಕ, ನನ್ನ ಹಸ್ಬೆಂಡು ಎಲ್ಲ.
ಎಲ್ಲನೂ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಸದ್ಯಕ್ಕೆ ಇವಾಗ ದೇವಸ್ಥಾನದ ಹತ್ರ ಹೋಗೋಣ, ಅಲ್ಲಿ ಏನೇನಾಗುತ್ತೆ ಅಂತ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ. ಇಲ್ಲಿ ಮೈಕ್ ಹಾಕ್ಬಿಟ್ಟಿದ್ದಾರೆ ಎಲ್ಲ ರೋಡಲ್ಲೂ, ಹಾಗಾಗಿ ನಾನು ಎಷ್ಟೇ ಜೋರಾಗಿ ಮಾತಾಡಿದ್ರೂ ಕೇಳಿಸ್ತಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಲಾಸ್ಟ್ ವ್ಲಾಗಲ್ಲಿ ನಾನು ಒಂದು ನಿಮಿಷ ಏನೋ ವಾಯ್ಸು ಮ್ಯೂಟ್ ಆಗಿಬಿಟ್ಟಿದೆ ಮಧ್ಯದಲ್ಲಿ. ನಾನು ಅದನ್ನ ನೋಡ್ಕೊಂಡಿಲ್ಲ, ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಎಡಿಟ್ ಮಾಡುವಾಗ ಮರೆತು ಹಂಗೆ ಪೋಸ್ಟ್ ಮಾಡಿಬಿಟ್ಟಿದ್ದೀನಿ. So sorry.
Time ಏನೋ ಸರಿ ಇಲ್ಲ ಅಂತೇಳಿ ಎಲ್ಲರೂ ಊರಾಚೆಲ್ಲೇ ಬಿಸಿಲಲ್ಲೇ ವೆಯ್ಟ್ ಮಾಡ್ತಿದ್ರು. ನಾನು ಸ್ವಲ್ಪ ಹೊತ್ತು ಇರೋಣ ಅಂತ ಹೋದೆ, ಬಟ್ ಆ ಬಿಸಿಲಿಗೆ ನನ್ನ ಮಗಳನ್ನ ಎತ್ಕೊಂಡು ವೆಯ್ಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅಲ್ಲಿಂದ ಬಂದುಬಿಟ್ಟೆ, ಮತ್ತೆ ಹೋಗೋಣ ಅಂತೇಳಿ. ಬಟ್ ಪಾಪನೂ ಕೂಡ ಮಲ್ಕೊಬಿಟ್ಲು, ಅದಕ್ಕೆ ಮತ್ತೆ ಹೋಗೋಕ್ಕೂ ಆಗಲಿಲ್ಲ.
ಯಶಿಕಾ, ಇಬ್ಬರು ಯಶಿಕಾ. ಹಾಯ್ ಗೈಸ್, ನಮ್ಮ ಅಕ್ಕ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಬಂದಿದ್ದಾರೆ.
ಹಾಯ್
ಎಲ್ಲ ಕೆಲಸ ಆದ್ಮೇಲೆ ಬಂದವ್ರೆ ಗೈಸ್.
ನಮ್ಮ ಕೆಲಸ ಮುಗಿಸ್ಕೊಂಡು ಬರ್ಬೇಕಲ್ವಾ?
ಸೊ ಹುಷಾರಿಲ್ದಿರೋಳ ಕೈಲೇ ನಮ್ಮಮ್ಮ ನೆನ್ನೆಯಿಂದ ಕೆಲಸ ಮಾಡಿಸ್ಬಿಟ್ಟೈತೆ. ಸೊ ಇವಾಗಿಂದ ಫುಲ್ ರೆಸ್ಟು ನನಗೆ ನಮ್ಮ ಮಕ್ಳಿಗೆ ಇಬ್ರಿಗೂ ರೆಸ್ಟು ಅಲ್ಲಿ.
ಹಾಯ್ ಚಿನ್ನಿ.
ಅದಕ್ಕೆ ಈಗಲೇ ಸ್ಟಾರ್ಟ್ ಮಾಡ್ಕೊಂಡವಳು ಕೆಲಸ. ಮೈಕ್ ಸೌಂಡು ಜಾಸ್ತಿ ಕೇಳಿಸ್ತಿಲ್ಲ ನನ್ನ ವಾಯ್ಸು.
ವಾಯ್ಸ್ ಹೋಗ್ಬಿಟ್ಟೈತಲ್ಲ, ವಾಯ್ಸ್ ಓವರ್ ಕೊಡೋಣ ಬಿಡು.
ನನ್ನ ಮಗಳು ಇವಾಗ ಸ್ವಲ್ಪ ಬೆಟರು. ಒಂದು 4-5 ಸಲ ಸಿರಪ್ ಹಾಕಿದ್ದೀನಿ, ಹಂಗಾಗಿ ಚೆನ್ನಾಗಿ ಅವಳೆ. ನಾನು ಓಕೆ ಓಕೆ ಮಾತ್ರೆ ಕುಡ್ದಿದ್ದೀನಿ. ಇವಾಗ ಕಳಸ ಎಲ್ಲ ತಂದಾಯ್ತು ದೇವ್ರಿಗೆ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಇವಾಗ ಸಂಜೆಯಿಂದ 6:30ಗೇನೋ ಹೋಮ ಎಲ್ಲ ಸ್ಟಾರ್ಟ್ ದೇವಸ್ಥಾನದಲ್ಲಿ ಎಂದಿದ್ದಾರೆ. ಅಲ್ಲೋದ್ರೆ ಅದನ್ನು ವಿಡಿಯೋ ಮಾಡ್ತೀನಿ. ಮತ್ತು ನೈಟು ದೇವಸ್ಥಾನದ ಹತ್ರನೇ ನಮಗೆಲ್ಲ ಊಟ ಮನೇಲಿ ಮಾಡೋಂಗಿಲ್ಲ ಇವತ್ತು ಮತ್ತು ನಾಳೆ ಬೆಳಿಗ್ಗೆ.
ಊಟ
ಸೊ ಏನೇನಾಗುತ್ತೆ ಅನ್ನೋದೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಜೋರಾಗಿ ಶೇರ್ ಮಾಡು.
ಏನಕ್ಕೆ ಲೇಟಾಗಿ ಬಂದೆ?
ಇವತ್ತು ವೀಕ್ ಆಫ್ ಅಲ್ವಾ, ಸ್ಯಾಟರ್ಡೆ ಅಲ್ವಾ, ರಜಾ ಕೊಡಲ್ಲ, ಅದಕ್ಕೋಸ್ಕರ ಹಾಫ್ ಡೇ ಡ್ಯೂಟಿ ಮಾಡಿ ಆಮೇಲೆ ಬಂದಿದ್ದು. Half day.
ಇವತ್ತು ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ ಗಾಯ್ಸ್, ಹುಷಾರಿಲ್ಲ ಅಂತ. ನಾಳೆ ಸ್ಯಾರಿ ಹಾಕೊತಿದ್ದೀನಿ.
ಸರಿ, ಯಾವುದು?
ಎಸ್, ಅದೇ ಮಂತ್ರಾಲಯಕ್ಕೆ ಹಾಕ್ಕೊಂಡಿದ್ದೆ, ಅದು ಒಂದೇ ಸಲ ಹಾಕಿರೋದು, ಅದನ್ನೇ ಇವಾಗ ಮತ್ತೆ ಹಾಕೊತೀನಿ ನಾಳೆ. ನಾಳೆ ಅಷ್ಟರಲ್ಲಿ ಇನ್ನೂ ಚೆನ್ನಾಗಿ ಹುಷಾರಾಗಿ ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ ನಾಳೆ.
ಹಾಂ, ನಮ್ಮ ಚಿನ್ನಿದು ನಂದು ಟ್ವಿನ್ನಿಂಗ್.
ಅಲ್ಲಿ ನೋಡು ಮಗಳು, ಅವಳು ನನ್ನೇ ನೋಡ್ತಾಳೆ, ಏನು ಮಾತಾಡ್ತಾಳೆ.
ಚಿನ್ನಿ ಇಲ್ಲಿ ನೋಡು, ಇಲ್ಲಿ. ಹಲೋ ಹಲೋ ಚಿನ್ನಿ,
ಹಲೋ ಹಲೋ, ನನ್ನ ಹಸ್ಬೆಂಡ್ ಮಲಗಿದ್ದಾರೆ, ರೆಸ್ಟ್ ಮಾಡ್ತಾವ್ರೆ. ಎದ್ಮೇಲೆ ಅವ್ರನ್ನೂ ತೋರಿಸ್ತೀನಿ, ಎಲ್ಲರ ಹತ್ರ ಮಾತಾಡಿಸ್ತೀನಿ. ಎಲ್ಲ ನಾಚ್ಕೊಂತಾರೆ ಗೈಸ್.
ಓಕೆ ಬಾಯ್ ಬಾಯ್ ಚಿನ್ನಿ, ಬಾಯ್ ಬಂಗಾರಿ ಪಾಪ.
ಯಶಿಕಾ ಬಾಯ್ ಬಾಯ್
ಬಾಯ್ ಚಿನ್ನಿ.
ಹಂಗ ಬಾಯ್ ಮಾಡೋದು. ಹಾಂ, ಹೋಗಿ ಒಂದು ರೌಂಡ್ ಹೋಗಿದ್ದು ಬನ್ನಿ. ಬಾಯ್ ಬಾಯ್ ಬಾಯ್. ಅಯ್ಯೋ, ಆಫೇ ಆಗೋಯ್ತು ನಾನು ವಿಡಿಯೋ ಮಾಡಕ್ ಹೋದ್ರೆ. ಸಾಕು, ಹೋಗಿ ಬಾಯ್ ಮಾಡಿದ್ದು.
ಆಮೇಲೆ ನಮ್ಮ ಅಜ್ಜಿ, ನಮ್ಮ ಮಾವನ ಮಕ್ಕಳು ಎಲ್ಲರೂ ಬಂದಿದ್ದರು. ಅಷ್ಟರಲ್ಲಿ ದೇವಸ್ಥಾನದ ಹತ್ರ ಪಟಾಕಿನೂ ಹೊಡಿತಿದ್ರು. ಬಟ್ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಎಲ್ಲ ಮನೇಲೆಲ್ಲ ನೆಂಟರಿದ್ರಲ್ಲ ಅಂತೇಳಿ ಮನೆ ಹತ್ರನೇ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ.
ಏನೋ ಕಂದ, ಏನೋ ಲೇ, ಏನೋ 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 ಆಫ್ರಿಕಾದಿಂದ ಡೈರೆಕ್ಟ್ ಹಂಗೆ ಇಳಿದು ಬಂದಂಗಿದೆಯಲ್ಲ. ಹಾಯ್ ಗಾಯ್ಸ್, ಕೇಳಿಸ್ತೈತಾ? ಇವಾಗ ಎಲ್ಲರೂ ಊಟಕ್ಕೆ ಹೋಗ್ತಾ ಇದೀವಿ ದೇವಸ್ಥಾನದ ಹತ್ರ. ಇವನು ಅಪ್ಪು ಅಂತ ಅವತ್ತಿಂದ ಆ ವಿಡಿಯೋ ಮಾಡೋಣ ಈ ವಿಡಿಯೋ ಮಾಡೋಣ ಅಂತ ಸಜೆಷನ್ ಕೊಡ್ತಿದ್ದ, ಬಟ್ ಮಾಡೋಕ್ಕೆ ಆಗಿರ್ಲಿಲ್ಲ, ಹುಷಾರಿರ್ಲಿಲ್ಲ ನನಗೆ ಅಂತ. ಅಣ್ಣ CSK fan guys, ಇವ್ರು RCB fan ನನ್ನ ಹಸ್ಬೆಂಡ್, ಅದಕ್ಕೆ RCB ಜರ್ಸಿಲ್ ರೆಡಿ ಆಗವ್ರು. ಇವತ್ತು RCB match ಐತೆ,
ಟೇಬಲ್ ಟಾಪ್ ಅಲ್ಲಿ ಇದೀವಿ.
ಅದಕ್ಕೆ ಪಕ್ಕ ಅಭಿಮಾನಿ ಅಲ್ವಾ, ಅದಕ್ಕೆ ರೆಡಿ ಆಗವ್ರೆ. ಹೋಮ ಎಲ್ಲ ನಡೀತೈತೆ ದೇವಸ್ಥಾನದ ಹತ್ರ. ಹೋಗಿ ಊಟ ಮಾಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತಿದ್ದು ಹೋಮ ಎಲ್ಲ ನೋಡ್ಕೊಂಡು ಬರೋಣ. ನನ್ನ ಮಗಳು ಅಳ್ತಾವಳೆ.
ಯಾರು ಬಾಟ್ಲ್ ಎತ್ಕೊಂಡು ಹೋಗಿಲ್ಲ.
ಮನೆಗೆ ಹೋಗ್ಬೇಕಾಗತ್ತೆ ಅಷ್ಟೇ.
ಇವಳೆ ನಮ್ಮ ಮಾವನ ಮಗಳು ಸೋನು ವಿಡಿಯೋಗೆ ಬರಕ್ ನಾಚ್ಕೋತಿದ್ಲು ಗೈಸ್, ಅದಕ್ಕೆ ಫ್ಲಾಶ್ ಆನ್ ಮಾಡಿ ತೋರಿಸ್ತಿದೀವಿ. ಅಣ್ಣ ಹಿಂಗೆ ಫೋನು
ಅಷ್ಟೇ ಬಾ ಆರಾಮಾಗಿ.
ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಎಲ್ರು.
ಅಲ್ಲಿ ನೋಡಿ, ಹಿಂದೆ ಹಿಂದೆ ಅವರು ಬರ್ತಾರೆ, ಹಿಂದೆ ಅವರು ಬರ್ತಾರೆ.
Guys. Bye bye. CSK
ಹಿಂದೆ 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 ತೋರಿಸಿ, ಹಿಂದೆ ತೋರಿಸಿ, ಹಿಂದೆ ತೋರಿಸಿ, ಹಿಂದೆ ಆ ಕಡೆ ಹೋಯ್ತವ್ರ ಅವರು.
ಬಾಯ್. ಮಾಡು. ಅವತ್ತಕ್ಕೂ.
ನಮ್ ಚಂದು ಅಕ್ಕ ಓದಿದ ಸ್ಕೂಲು ನೋಡ್ಕೊಳ್ಳಿ. ನಮ್ ಸಿಂಚು ಅಕ್ಕ ಮತ್ತೆ ನಮ್ ಚಂದು ಅಕ್ಕ ಇಬ್ರು ಓದಿದ ಸ್ಕೂಲ್ ಇಲ್ಲೇನೆ.
ಇದೇ ನಮ್ಮ ಕ್ಲಾಸ್ ರೂಮ್.
ಇದೇ ನಮ್ ಸಿಂಚು ಅಕ್ಕನ class room.
First standard, second standard.
Chandu ಅಕ್ಕ, ನಿಮ್ ಸ್ಕೂಲ್ ಬಗ್ಗೆ ಒಪಿನಿಯನ್?
ಇಲ್ಲೆಲ್ಲ ರಿವ್ಯೂ ಕೊಡೋಕ್ಕಾಗಲ್ಲ, ಬ್ಯಾಕ್ ಗ್ರೌಂಡಲ್ಲಿ.
ನೋಡಿ, ತುಂಬಾ ಜನ ಇದ್ದಾರೆ ಊಟಕ್ಕೆ.
ನೋಡಿ, ನಮ್ಮ ಅಕ್ಕ ಬಾವ ಎಲ್ಲ ಅಲ್ಲೇ ಕೂತವ್ರೆ. ಊಟಕ್ಕೆ ಅವ್ರಿಗೆ ಜಾಗ ಸಿಕ್ಕಿಲ್ಲ.
ನಮ್ಮ ಭಾವ, ಹಸ್ಬೆಂಡ್ ಮೂರು ಜನ ಬಿಟ್ಟು ಇನ್ನೆಲ್ರಿಗೂ ಸೀಟ್ ಸಿಕ್ಕಿತ್ತು ಗೈಸ್. ನಮ್ಮ ಮೂರು ಜನಕ್ಕೆ ಆಗಲೇ ಇಲ್ಲ, ಅದಕ್ಕೆ ನಾವು ವೆಯ್ಟ್ ಮಾಡ್ತಿದ್ವಿ. ಅಷ್ಟು ಜನ ಇದ್ದರು, ಸ್ಟಾರ್ಟಿಂಗು ಫುಲ್ ರಶ್ ಇತ್ತು. ಅದಕ್ಕೆ ನನ್ನ ಫೋನ್ ಕೂಡ ನಮ್ಮ ಮಾವನ ಮಗಳ ಹತ್ರನೇ ಇತ್ತು. ಅದಕ್ಕೆ ಅವಳೇ ಇದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿರೋದು. ಒಂದೊಂದು ಕಡೆ ಅವಳೇ ವಾಯ್ಸ್ ಓವರ್ ಕೂಡ ಕೊಟ್ಬಿಟ್ಟಿದ್ದಾಳೆ. ಊಟ ಹಾಕಿದ್ದೆಲ್ಲ ಬಂದು ನಮ್ಮದು ಸ್ಕೂಲ್ದು ಗ್ರೌಂಡ್ ಇದೆ ಪ್ರೈಮರಿ ಸ್ಕೂಲಲ್ಲಿ. ಹಂಗಾಗಿ ನನಗೆ ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗ್ತಿತ್ತು ಅಲ್ಲಿ ಕೂತ್ಕೊಂಡಾಗ.
ಊಟ ಮಾಡು ನೀವಿಬ್ರು, ಇಟ್ಕೋ.
ಎಲ್ಲ ಆಯ್ತಾ ಯಾಕತ್ ಬಿಡಿ, ಕೂತ್ಕೋಬೋದು.
ರೀಟೇಕ್ ತಗೋತಿದೀವಿ.
ಯಾವ್ದಾದ್ರು ಹುಡುಗಿ ಇದ್ರೆ ಹೇಳಿ, ಮದ್ವೆ ಮಾಡಕ್ ನೋಡ್ತಾ ಇದೀವಿ.
ಬೇಗ ಒಂದು ಹುಡುಗಿ ಇದ್ರೆ ಚೆನ್ನಾಗಿರ್ಬೇಕು, ಸಂಸ್ಕೃತವಾಗಿರ್ಬೇಕು.
ನಮ್ಮ ಅಕ್ಕವರೆಲ್ಲ ಫಸ್ಟೇ ಊಟ ಮಾಡಿಕೊಂಡು ಹೋದಾಗ ಅವ್ರು ಮಾಡಿರೋ ವೀಡಿಯೋ ಇದು. ನನಗೆ ಗೊತ್ತೇ ಇಲ್ಲ ಅವ್ರು ಏನೇನು ಮಾಡಿದ್ದಾರೆ ಅಂತ. ಇವಾಗ ಎಡಿಟ್ ಮಾಡ್ತಾಯಿದ್ರೆ ನಗು ಬರ್ತಾಯಿತ್ತು ಅವ್ರು ಏನೇನು ಮಾತಾಡೋರೆ ಅಂತ. ಬಟ್ ಅದನ್ನು ರಾ ವೀಡಿಯೋ ಹಾಕೋಣ ಅಂದರೆ ಅಲ್ಲಿ ಫುಲ್ ಮಂತ್ರ ಹೇಳ್ತಿದ್ರು ಮೈಕಲ್ಲಿ, ಹಂಗಾಗಿ ಸೌಂಡ್ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ ಗೈಸ್.
ವರ್ಷದಿಂದ ಈ ದೇವಸ್ಥಾನ ಓಪನಿಂಗ್ ಇದೇ ತರ ಸೇಮ್ ಮಾಡಿದ್ರು. ಇವಾಗ ಆ ದೇವಸ್ಥಾನ ಅಲ್ಲಿ ತೋರ್ಸು.
ನೀವ್ ಯಾರ್ ಫ್ಯಾನು? ಯಾರ್ ಫ್ಯಾನ್? CSK ಫ್ಯಾನಾ, RCB ಫ್ಯಾನಾ? ಹೇಳಿ ಬೇಗ. CSK ಫ್ಯಾನಾ, RCB ಫ್ಯಾನಾ? ಹೌದೌದು, ಇದು
ಅಣ್ಣ, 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 ನನ್ನ ಕೈಯಲ್ಲಿ ಆಯ್ತಾ?
ಮೋಸ.
ಕೇರ್ಪೇಟೆಯಿಂದ ಬಂದಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಈ ಥರ ಯಾವ್ದಾದ್ರು ಡೆಕೋರೇಟ್ ಮಾಡಿ ಪೂಜೆ ಮಾಡಬೇಕು ಅಂತ ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಮಧ್ಯಾಹ್ನ ಊರಾಚೆಯಿಂದ ಕಳಸದಲ್ಲಿ ನೀರು ತಂದಿದ್ರಲ್ಲ ಗೈಸ್, ಅದನ್ನು ಕ್ಲಿಪ್ಪಿಂಗಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ಆ ನೀರನ್ನ ಈ ಥರ ದೊಡ್ಡ ಪಾತ್ರೆಯಲ್ಲಿ ಬಸವನ್ನಿಟ್ಟು ಆ ನೀರನ್ನೆಲ್ಲ ಇದಕ್ಕೆ ಹಾಕಿದ್ದಾರೆ. ಇದನ್ನ ಎಲ್ಲಿತ್ತು ಅಂತಲೂ ನನಗೆ ಗೊತ್ತಿಲ್ಲ. ಇವ್ರು ಯಾವ ಗ್ಯಾಪಲ್ಲಿ ಇದನ್ನು ವೀಡಿಯೋ ಮಾಡೋರೋ ಗೊತ್ತಿಲ್ಲ. ನಾನು ಏನು ಇದನ್ನು ನೋಡೋಕ್ಕೆ ಆಗಿಲ್ಲ, ಮತ್ತು ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಿಲ್ಲ. ವಾಯ್ಸ್ ಫುಲ್ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇರೋ ವೀಡಿಯೋನ ಕ್ಲಿಯರ್ ಮಾಡೋಣ ಅಂತೇಳಿ ವ್ಲಾಗ್ ಮಾಡ್ತಿದ್ದೀನಿ.
ಇದು ಬಾವಿ. ಅವಾಗೆಲ್ಲ ನೀರು ತೆಗಿತಿದ್ವಿ.
ಹೇಳಿ ಈ ಬಾವಿ ಬಗ್ಗೆ.
ಅವಾಗೆಲ್ಲ ನೀರು ಸೇರ್ತಿದ್ವು ಇದರಿಂದ. ಇವಾಗ ನೀರು ಯಾರು ತಗೊಳಲ್ಲ. ಕಾವೇರಿ ನೀರೇ ಬರುತ್ತಲ್ಲ ಡೈರೆಕ್ಟ್, ಅದಕ್ಕೆ ನೀರು ಯಾರು ತೆಗಿಯಲ್ಲ. ಲಾಕ್ ಮಾಡಿದ್ದಾರೆ. ಯಾರು
ನೋಡಿ ಎಷ್ಟು ಆಳ ಇದೆ.
ಇದು ರಾಮಂದ್ರ.
ಅಲ್ಲಿ ತೋರಿಸು ಫಸ್ಟು ಹಳ್ಳಿ ಮಗನ.
ಅಲ್ಲಿ ಬರುತ್ತೆ. ಇಲ್ಲಿ ನಾಳೆ ನಾಟಕ ನಡೀತಾ ಇದೆ. ಕುರುಕ್ಷೇತ್ರ ನೋಡಕ್ಕೆ ಇಂಟ್ರೆಸ್ಟ್ ಇಲ್ಲ. ನೀವು ಮಾಡ್ತಿದ್ರಾ? ಇವ್ರನ್ನ ತೋರ್ಸು, ಇವ್ರಿಗೊಂದು ಹುಡುಗಿ ಹುಡ್ಕದ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ದುರ್ಯೋಧನ ಇವರ ಪಾತ್ರ, ದುರ್ಯೋಧನ ಅವ್ರದ್ದು.
ಇವ್ರಿಬ್ರಿಗೂ ಹುಡುಕಿ ಬೇಕಂತ ನೋಡಿ. ನಮ್ಮ ಅಕ್ಕವ್ರು ಇಷ್ಟೊತ್ವರೆಗೂ ಕಾಯಿಸಿ ಲೇಟಾಗಿ ಊಟ ಮಾಡ್ಕೊಂಡು ಬಂದವ್ರೆ.
ನಾವು ಅವ್ರಿಗೋಸ್ಕರ
ಅವ್ರಿಗೋಸ್ಕರ ಅಂತ ಯೂಟ್ಯೂಬ್ಗೆ ವಿಡಿಯೋ ಎಲ್ಲ ಮಾಡ್ಕೊಂಡು ನಿಂತಿದೀವಿ ಇಲ್ಲಿ ಊರ್ ಮುಂದೆ.
ಚೆನ್ನೈಗೆ ಚಿಪ್ಪು ಇವತ್ತು, ಚೆನ್ನೈಗೆ ತೆಂಗಿನ ಚಿಪ್ಪು.
ಇಲ್ಲ ಇಲ್ಲ ಇಲ್ಲ, ಇವನು
ಅವನಿಗೆ ಅವ್ನ ಶರ್ಟ್ ಬಿಚ್ಕೊಂಡು ಫುಲ್ಲು ಊರೆಲ್ಲ ಓಡಾಡ್ತಾನೆ ಅವ್ನು.
RCB versus Chennai.
ಇಬ್ರಿಗೂ ಒಂದು
ಯಾಕೆ ಲೇಟು?
ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರಿ ಊಟಕ್ಕೆ, ನಾವು ಲಾಸ್ಟ್.
ಒಬ್ರ ಮೇಲೆ ಒಬ್ರು ಕುತ್ಕೊಂಡು ತಿಂದ್ರಿ ನೀವು, ನಾವು ಸಿಂಗಲ್ ಸಿಂಗಲ್.
ಅವ್ನು ನನ್ಗಿಂತ ಫಸ್ಟು
ಅವ್ನು ನಮ್ಗೆ ಫಸ್ಟು ಊಟದಲ್ಲಿ ಅವನೇ ಫಸ್ಟು.
ನೋಡ್ದೆ.
ಅವನ ಊಟ ಆದ್ಮೇಲೆ ನಾವು.
ನಗು ನೋಡಿ ಹೆಂಗ್ ಬಂದ್ಬಿಡ್ತದೆ.
ಪಕ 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 ಅಂತ ಹಂಗೆ ಯೂಟ್ಯೂಬ್ ಇರೋದಕ್ಕೆ ನಗು ನಾಚ್ಕೊಂಡ್ ನಾಚ್ಕೊಂಡ್
ಏ, ಅವನ್ನ ಫೋಕಸ್ ಮಾಡೋ, ಮೇಮ್ಸ್ ಹಾಕ್ತೀನಿ ನಾನು.
ತೋರ್ಸಾಯ್ತು, ಎಷ್ಟು ವಿಡಿಯೋ ಐತೆ ಗೊತ್ತಾ?
ಈಗಲೂ ತೋರ್ಸು ತೋರ್ಸು.
ಏನೇನು ತಿಂದ ಸೋನು?
ಅಲ್ಲಿ ವಿಡಿಯೋ ಮಾಡಿದೀನಿ, ಹಾಕ್ತಾರಕ್ಕ ನೋಡ್ಕೊಳ್ಳಿ.
ನೀನ್ ಎಕ್ಸ್ಪ್ಲೈನ್ ಮಾಡು ಏನೇನ್ ತಿಂದೆ ಅಂತ.
ನೀನು ಏನೇನು ತಿಂದೆ ಹೇಳು.
ನಿನ್ ಬಾಯಲ್ಲಿ ಕೇಳೋದು.
ನೀನ್ ಬಾಯಾರ ಕೇಳ್ಬೇಕು ನಾವು.
ಅನ್ನ, ಸಾಂಬಾರ್, ಒಬ್ಬಟ್ಟು, ಚಿತ್ರಾನ್ನ
ಓ ಆಯ್ತು, ಬರೋಗಿ.
ಅಷ್ಟೇ ವಿಡಿಯೋ ಮಾಡಿದೀನಿ ನಾನು ಅಕ್ಕನ್ಗೋಸ್ಕರ ಯೂಟ್ಯೂಬ್ಗೆ ಹಾಕಕ್ಕ. ಇಲ್ಲೆಲ್ಲ ದೇವಸ್ಥಾನದ ಹತ್ರ ಎಲ್ಲ ವಿಡಿಯೋ ಮಾಡಿದೀನಿ.
ನೀನೇನೇನು ತಿಂದ?
ನಾನು ಸೈಲೆಂಟ್ ಆಗಿದ್ದೀನಿ, ಇವರೆಲ್ಲ ವ್ಲಾಗ್ ಮಾಡವ್ರೆ. ಅದನ್ನ ಅಪ್ಲೋಡ್ ಮಾಡ್ತೀನಿ.
ಅಕ್ಕ ನೀವು ಎಷ್ಟು ಪ್ಲೇಟ್ ಹೊಡೆದ್ರಿ?
ಒಂದೇ ಪ್ಲೇಟು, ಒಂದೇ ಮೀಲ್ಸು, ಒಂದೇ ಎಲೆ.
ಒಂದೇ ಎಲೆ.
ಡಬಲ್ ಎಲೆ ಇವ್ರಿಗೆ.
ಅಣ್ಣ ಎಷ್ಟು ಪ್ಲೇಟ್ ಹೊಡೆದ್ರಿ ನೀವು?
ಯಾರಿಲ್ಲ, ಸಿಂಗಲ್ಲ.
ಸಿಂಗಲ್ಲು ತರ್ಸ್ಕೊಟ್ರ ಮಾವ ಇದು ಚಿತ್ರಾನ್ನ?
ಹಾಂ, ಚಿತ್ರಾನ್ನ ತರಿಸ್ಕೊಡ್ಲಿಲ್ಲ, ಬೇಡಿಕೆ ಕಮ್ಮಿ ಇದೆ.
ತರ್ಸ್ಕೊಟ್ಟಿಲ್ಲ.
ನಾನೊಂದು 10 ನಿಮಿಷ ಬರೋದಿಲ್ಲ.
ನೀನ್ ಅವೆಲ್ಲ ವಿಡಿಯೋ ಮಾಡ್ಕೋಬೇಕು ತಾನೆ?
ಬಳಸ್ಕೊಂಡ್ಬಿಟ್ಟು.
ನಾ ಫುಲ್ಲು ದೇವಸ್ಥಾನ ಟೂರ್.
ಏನು ಮಾಡ್ತಿದ್ದಿ ಅಂತ ತೋರಿಸ್ತವನೆ.
ಚಿರೋಟಿಗೆ ಸಕ್ಕರೆ ಪುಡಿ.
ಜೋರು ಜೋರಾಗಿ ಹೇಳ್ಬೇಕು.
ಚಿರೋಟಿಗೆ ಸಕ್ಕರೆ ಪುಡಿ ಉದುರಿಸ್ತಾ ಇನಿ.
ನೆನ್ನೆ ಕಷ್ಟಪಟ್ಟು ಮಾಡಿದ್ ನಾವು ಈಗ ಆರಾಮಾಗಿ ಸಕ್ಕರೆ ಉದುರಿಸ್ತವ್ರ ಗೈಸ್. ಇದು ನೆನ್ನೆ ನಾವು ಬೇಯಿಸಿದ್ದು. ಇದು ಪೂರಿ ಥರ ಐತೆ. ಇದಕ್ಕೆ ಸಕ್ಕರೆ ಪೌಡ್ರು ಮಾಡಿ ಇವಾಗ ಉದುರಿಸಿದ್ರೆ ಚೀರೊಟ್ಟಿ. ಊಟ ಚೆನ್ನಾಗಿತ್ತಾ ದೇವಸ್ಥಾನದ ಹತ್ರ?
ಚೆನ್ನಾಗಿತ್ತು.
ನಿಮ್ಮೂರ್ಗಿಂತನೂ ಚೆನ್ನಾಗಿ ಮಾಡ್ಸವ್ರು ನಮ್ಮೂರಲ್ಲಿ.
ನಮ್ಮೂರ್ದು ಚೆನ್ನಾಗಿತ್ತು. ನಮ್ಮೂರ್ದು ಅಂದ್ರೆ ಅಸಕ್ಕ ಪಸಕ್ಕ ಇಲ್ಲ ಅಂತಾರಲ್ಲ.
ಹಾಂ.
ಅಲ್ಲೊಂದು ಸ್ವಲ್ಪ ಬಂದಿದೆ.
ಹಾಯ್ ಗೈಸ್, ವ್ಲಾಗ್ನ ಎಂಡ್ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಟೈಮ್ ಬಂದು 11:13.
ಟಿವಿ ಮೊಬೈಲಲ್ಲಿ ಹಾಕಿದ್ರೆ ನಂಗೆ ಬರ್ತದೆ, ನಂಗೆ ಬರ್ತದೆ.
ಸೊ ಇವಾಗ ಚಕ್ಲಿ ಮಾಡ್ತಾವ್ರೆ.
ನಮ್ಮ ಅಜ್ಜಿ ತಿಂತಾರೆ.
ಹಾಂ, ನಮ್ಮ ಅಜ್ಜಿ ತಿಂತೈತೆ.
ಬ್ಯಾಕ್ ಕ್ಯಾಮ್ರಾದಿಂದ ಮಾಡಿ.
ನೆನ್ನೆಯಿಂದ ನಾನು ನಮ್ಮಮ್ಮ ಕೆಲಸ ಮಾಡಿದ್ದೀವಿ ಅಂತ ಈಗ ನಮಗೆ ರೆಸ್ಟ್ ಕೊಟ್ಟವ್ರೆ.
ಯಾರು ಮಾಡ್ತಾ ಇರೋದು ಈಗ? ನಿಮ್ಮ ಅಮ್ಮನೇ ಮಾಡ್ತಾ ಇರೋದು.
ಅದಕ್ಕೆ ಮುದ್ಕಿ ನಮಗೆ ರೆಸ್ಟ್ ಕೊಟ್ಟಿದ್ದೀರಿ ಅಂತ ಹೇಳ್ತಾರದು. ಇವ್ರು ಮೂರು ಜನ ಇವತ್ತು ಬಂದಿರೋದ್ರಿಂದ ಅವ್ರು ಮಾಡ್ತಾವ್ರೆ. ನಮ್ಮ ಬಾರ್ಗು ನನ್ನ ಮಗಳನ್ನ ಹ್ಯಾಂಡಲ್ ಮಾಡ್ತಾವನೆ. ಸೊ ಅದಕ್ಕೆ ನಾನು ಮಲ್ಕೊಬಿಡೋಣ ಅಂತ ಹೋಗ್ತಿದ್ದೀನಿ. ಇನ್ನೂ ಸ್ವಲ್ಪ ಹುಷಾರಾಗಿಲ್ಲ. ನಾಳೆ ಅಷ್ಟರಲ್ಲಿ ಕ್ಲಿಯರ್ ಆಗಿ ಚೆನ್ನಾಗಿ ವ್ಲಾಗ್ ಮಾಡಬೇಕು. ಚಕ್ಲಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀರಾ ಗೈಸ್?
ತಿಂದು ನೋಡ್ಬಿಟ್ಟು ಹೇಳಿ ನೀವು.
ಕೊಡಿ ಟೇಸ್ಟ್ಗೆ.
ಟೇಸ್ಟ್ ಮಾಡಿ. ಸೌಂಡ್ ಹೆಂಗ್ ಗೊತ್ತಾಯ್ತು?
ನಮ್ಮ ಮನೆ ಕುಡಿ.
ಚೆನ್ನಾಗೈತೆ, ಸಾಫ್ಟ್ ಆಗೈತೆ ಗೈಸ್, ಸಖತ್ತಾಗೈತೆ. ನಮ್ಮಮ್ಮ ಯಾವಾಗಲೂ ಚಕ್ಲಿ ಚೆನ್ನಾಗಿ ಮಾಡ್ತಾರೆ. ಇವರೇನೇ ಇವಾಗ ಸುತ್ತಿ ಬೇಯಿಸ್ತಿದ್ರು ಮೇನ್ ಹಿಟ್ಟು ಮಾಡೋದು ಮೇನು. ಸೊ ಅದನ್ನು ಮಾಡಿರೋದು ನಮ್ಮಮ್ಮ. ಚೆನ್ನಾಗೈತೆ. ತಿಂದಾಯ್ತು, ರಿವ್ಯೂ ಕೊಟ್ಟಾಯ್ತು. ಇವಾಗ ವ್ಲಾಗ್ ಎಂಡ್ ಮಾಡೋ ಸಮಯ. ಇವ್ರ ಹತ್ರನೇ ವ್ಲಾಗ್ ಎಂಡ್ ಮಾಡಿಸ್ತೀನಿ ನೋಡಿ ಇವಾಗ. ಹೇಳಿ ಎಲ್ಲರೂ ವ್ಲಾಗ್ ಎಂಡ್ ಮಾಡಿ.
ನನ್ನ ಫ್ರೆಂಡ್ಸ್ ಯಾರ್ಯಾರು ನೋಡ್ತಿದ್ದೀರಾ ಕಮೆಂಟ್ ಮಾಡಿ. ನನ್ನ ಕಡೆಯಿಂದ ನೋಡ್ತಿರೋದಂತ ಇವಳು ಹೇಳ್ತಾಳೆ, ನೀನು ಏನು ಪ್ರಮೋಷನೇ ಮಾಡಿಲ್ಲ, ನಿನ್ನ ಫ್ರೆಂಡ್ಸ್ ಯಾರು ನೋಡಲ್ಲ ಅಂತ. ನನ್ನ ಕಡೆಯಿಂದ ಯಾರ್ಯಾರು ನೋಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ನನ್ನ ಹೆಸರಿನ ಜೊತೆ ಕಮೆಂಟ್ ಮಾಡಿ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾಳೆ ವಿಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿ ತನಕ take care, bye bye.
Bye bye.
Chakli final ಆಗಿ ಹೆಂಗೆ ಬರುತ್ತೆ, ಎಷ್ಟು ಮಾಡಿರ್ತಾರೆ ಅನ್ನೋದನ್ನು ಫೋಟೋ ತಗೊಳ್ಳಿ, ನಾನು ಆ್ಯಡ್ ಮಾಡ್ತೀನಿ. ಓಕೆ, ಬಾಯ್ ಮಾಡು.
ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್.
ನಮ್ಮಮ್ಮ ರೆಸ್ಟ್ ಮಾಡ್ತೈತೆ ಮೊಮ್ಮಗಳ ಜೊತೆ. ಚಿಲ್ ಬಾರ್ಗು ಬಾಯ್.
ಬಾಯ್.
ಬೆಂಗಳೂರಿಂದ ಊರ್ಗೋಗಿ ಕಪ್ಪಾಗ್ಬಿಟ್ಟಿದ್ಯಲ್ಲಪ್ಪ. ನಾನು ಫಿಲ್ಟರ್ ಹಾಕಿರೋದಕ್ಕೆ ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾವ. ಬಾಯ್ ಬಾಯ್.